Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಆಗಿತ್ತು, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಊಟಕ್ಕೆ ಅಂದ್ಬಿಟ್ಟು ಚಪಾತಿ ಮತ್ತು ಸಿಂಪಲಾಗಿ ಪಲ್ಯನ ಮಾಡ್ಕೊಳ್ಳೋಣ, ತರಕಾರಿನ ಬಳಸ್ಕೊಂಡು ಅಂದ್ಬಿಟ್ಟು ತರಕಾರಿ ಎಲ್ಲ ಸ್ಟೀಮ್ ಮಾಡಿಕೊಂಡು ಸಿಂಪಲಾಗಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನೆಕ್ಸ್ಟು ನಾನು ನೈಟು ಕಂಪಲ್ಸರಿ ಫಾಲೋ ಮಾಡುವಂಥ ಟಿಪ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ತುಂಬಾ ಸಿಂಪಲ್ ಅನ್ಸ್ಬೋದು, ಬಟ್ ತುಂಬಾ ಯೂಸ್ ಆಗುತ್ತೆ ನಮಗೆ. ಮಾರ್ನಿಂಗ್ ಟೈಮು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಎಲ್ಲನೂ ತುಂಬಾ ಈಸಿ ಆಗುತ್ತೆ ನಾವು ನೈಟ್ ಟೈಮೇ ಈ ರೀತಿ ಫಾಲೋ ಮಾಡಿಕೊಂಡ್ರೆ. ಫಸ್ಟು ಏನಂತ ಅಂದರೆ, ಅಡುಗೆ ಕೆಲಸ ಎಲ್ಲ ಮುಗೀತು, ಎಲ್ಲರದು ಊಟ ಮಾಡಾಯಿತು, ಎಲ್ಲ ಅಡುಗೆ ಕಿಚನ್ ಎಲ್ಲ ಕೆಲಸ ಮುಗೀತು ಅಂದರೆ ಫಸ್ಟು ಪಾತ್ರೆನ ತೊಳೆದು ಇಟ್ಕೊಬಿಡ್ತೀನಿ. ಪಾತ್ರೆನ ತೊಳೆದು ಇಟ್ಬಿಟ್ಟರೆ ನಮಗೆ ಬೆಳಿಗ್ಗೆ ಎದ್ದು ಬರೋಕ್ಕೆ ಕಿಚನ್ಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ಪಾತ್ರೆನ ಸಿಂಕಲ್ಲೇ ಬಿಟ್ಬಿಟ್ಟು ಮಲ್ಕೊಬಿಟ್ರೆ ಬೆಳಿಗ್ಗೆ ಎದ್ದು ತೊಳೆಯೋದಕ್ಕೆ ಬೇಜಾರಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಆಗಲಿಲ್ಲ ಅಂದರೂ ಒಂದು 10 ನಿಮಿಷ ರೆಸ್ಟ್ ಆದರೂ ತೊಗೊಂಡು ಫಸ್ಟು ನನಗೆ ಪಾತ್ರೆ ಎಲ್ಲ ಸಮಾಧಾನ ಅನಿಸಲ್ಲ, ಅಷ್ಟಕ್ಕೂ ಮನಸ್ಸಿಗೂ ಖುಷಿನೂ ಅನಿಸಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿರ್ತೀನಿ. ನಾನು ಚಿಕ್ಕ ವಯಸ್ಸಿಂದ ನೋಡಿರೋದು, ನಮ್ಮಮ್ಮ ನಂಗೆ ಇವಾಗಲೂ ಜ್ಞಾಪಕ ಇದೆ. ಚಿಕ್ಕ ವಯಸ್ಸಲ್ಲಿದ್ದಾಗ ನೈಟ್ ಹೊತ್ತೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮತ್ತು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಲಿಕೋತಿದ್ರು. ಯಾಕಂತಂದರೆ ಅಡುಗೆ ಮನೆಯಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳೆ ಅಂತ ಹೇಳ್ತಾರಲ್ವ. ನಾವು ಗಲೀಜು ಗಲೀಜಾಗಿ ಪಾತ್ರೆನ ಹಂಗೆ ಬಿಟ್ಬಿಡೋದಾಗಿರ್ಬೋದು, ಮತ್ತು ನೀಟಾಗಿ ಒಂದು ಕ್ಲೀನ್ ಮಾಡ್ದೇ ಮಲ್ಕೊಬಿಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸಲ್ಲ, ಮನೆಗೂ ಕೂಡ ಮನಸ್ಸಿಗೂ ಸಮಾಧಾನ ಅನಿಸಲ್ಲ. ಬೆಳಗ್ಗೆ ಎದ್ದು ಬಂದರೆ ಅದೆಲ್ಲ ನೋಡಿಬಿಟ್ರಂತೂ ಬೆಳಗ್ಗೆ ಟೈಮ್ ಮೂಡೇ ಆಫ್ ಆಗಿಬಿಡುತ್ತೆ. ಅದಕ್ಕೆ ಇದ್ರ ಬದಲು ನಾವು ನೈಟ್ ಹೊತ್ತೇ ಒಂದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಕೊಂಡು ಈ ರೀತಿ ಎಲ್ಲ ಪಾತ್ರೆ ತೊಳ್ಕೊಂಡು ನೀಟಾಗಿ ಕಿಚನ್ನ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಬಿಟ್ರೆ ತುಂಬಾ ಈಸಿ ಆಗುತ್ತೆ. ಪಾತ್ರೆನ ತೊಳೆದಿಟ್ಬಿಡ್ತೀನಿ, ನೀರೆಲ್ಲ ಸೋರಿರುತ್ತೆ, ಬೆಳಗ್ಗೆ ಎತ್ತಿಡೋದಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಫಾಲೋ ಮಾಡ್ಕೋತೀನಿ. ನೆಕ್ಸ್ಟು ಏನಂತಂದರೆ ಪಾತ್ರೆ ಎಲ್ಲ ಕೆಲಸ ಮುಗೀತು ಅಂದರೆ ಕೌಂಟರ್ ಟಾಪ್ನ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಗ್ಯಾಸ್ ಸ್ಟವ್ ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕಂತಂದರೆ ಅಡುಗೆ ಮಾಡ್ತಿರ್ತೀವಿ, ಸಾಂಬಾರು ಕಲೆ ಆರಿರುತ್ತೆ, ಮತ್ತು ನೀಟಾಗಿ ಒಂದು ತರಕಾರಿ ಕಟ್ ಮಾಡ್ಕೊಂಡಿರ್ತೀವಿ, ಅದೆಲ್ಲ ಗಲೀಜು ಹಂಗೆ ಇರುತ್ತೆ. ಅದಕ್ಕೋಸ್ಕರ ಕಿಚನ್ ಮತ್ತು ಸ್ಟವ್ವು ಮತ್ತು ಕೌಂಟರ್ ಟಾಪು ಎರಡೂ ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ನೆಕ್ಸ್ಟ್ ಇನ್ನು ಪಾತ್ರೆ ಕೆಲಸ ಮುಗೀತು, ಸ್ಟವ್ ಎಲ್ಲ ಕ್ಲೀನ್ ಆಯಿತು, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಆಯಿತು ಅಂತ ಅಂದರೆ ನೆಕ್ಸ್ಟು ನೆಲ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಅಡುಗೆ ಮನೆ ಮಾತ್ರ ರಾತ್ರಿಯೇ ಒರೆಸ್ಕೊಬಿಡ್ತೀನಿ. ಹಾಲೆಲ್ಲ ಏನೂ ಒರ್ಸೋದಕ್ಕೆ ಹೋಗೋದಿಲ್ಲ, ಬೆಳಗ್ಗೆ ಎದ್ದು ಒರೆಸ್ಕೋತೀನಿ. ನೈಟ್ ಹೊತ್ತೆ ಮಾತ್ರ ಅಡುಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಕಿಚನ್ದ ನೀಟಾಗಿ, ಅಷ್ಟು ಅಗಲ ಅಲ್ವಾ, ಏನು ಚಿಕ್ಕದಲ್ವಾ, ಅದಕ್ಕೋಸ್ಕರ ನೈಟ್ ಹೊತ್ತೆ ಒಂದು ನೀಟಾಗಿ ಮಾಪ್ ಮಾಡಿಬಿಟ್ಟು ಮಲ್ಕೊಬಿಡ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ಮಲಿಕೊಂಡ್ರೆ ಎಷ್ಟು ಬೆಳಿಗ್ಗೆ ಎದ್ದು ಬರೋಕ್ಕೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಅಡುಗೆ ಮನೆ ನೋಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ, ಅಡುಗೆ ಮಾಡೋಕ್ಕೂ ಖುಷಿ ಅನಿಸುತ್ತೆ, ತುಂಬ ಮನಸ್ಸಿಗೇನೋ ನೆಮ್ಮದಿ ಅನಿಸುತ್ತೆ.
ನೆಕ್ಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು, ಕಿಚನ್ ಕೆಲಸ ಎಲ್ಲ ಮುಗೀತು ಅಂದರೆ ಇದ್ರ ಮಧ್ಯೆ ನಮ್ಮ ಸೆಲ್ಫ್ ಕೇರ್ನು ನೋಡ್ಕೋಬೇಕಲ್ವ, ನಾವು ನಮ್ಮ ಬಗ್ಗೆನೂ ಒಂದು ಸ್ವಲ್ಪ ಟೈಮ್ ಕೊಡ್ಕೋಬೇಕಲ್ವ. ರಾತ್ರಿ ಟೈಮೇ ನೀಟಾಗಿ ಬ್ರಷ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಮುಖ ತೊಳ್ಕೊಂಡು ಒಂದು ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ತುಂಬಾ ಒಂಥರ ಏನೋ ಖುಷಿ ಅನಿಸುತ್ತೆ. ಮುಖಕ್ಕೆ ನೀರು ಹಾಕ್ಕೊಂಡ್ರಂತೂ ರಾತ್ರಿ ಟೈಮು ಫ್ರೆಶ್ ಅನಿಸುತ್ತೆ. ಈ ರೀತಿ ಮಾಡ್ಕೋತೀನಿ ನಾನು. ಒಂದು ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ನೆಕ್ಸ್ಟು ಮಲ್ಕೋತೀನಿ. ಇನ್ನು ಮನೇಲಿ ಮಕ್ಕಳಿರ್ತಾರೆ ಅಂತ ಅಂದರೆ ನಾವು ಕರೆಂಟ್ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಡಲೇಬೇಕು. ನಮ್ಮ ಮನೇಲಂತೂ ಚಿಕ್ಕ ಮಗ ಇರೋದ್ರಿಂದ ನಾನು ರಾತ್ರಿ ಟೈಮೇ ನೀಟಾಗಿ ಒಂದು ಚಾರ್ಜರ್ ವೈರ್ ಕೆಳಗಡೆಗೆ ಬಿದ್ದಿದ್ರೆ ಎತ್ತಿಟ್ಕೊಬಿಡ್ತೀನಿ. ಮತ್ತು ಏನಾದರೂ ಚಾರ್ಜ್ ಹಾಕಿ ಹಂಗೆ ಬಿಟ್ಬಿಟ್ರೆ ಏನಾರು ಆಫ್ ಬಟನ್ ಏನಾದ್ರು ಆಫ್ ಮಾಡಲಿಲ್ಲ ಅಂದರೆ ಅದನ್ನು ಆಫ್ ಮಾಡಿ ಇಟ್ಬಿಡ್ತೀನಿ. ನೀಟಾಗಿ ಒಂದು ಸಲ ಎಲ್ಲನೂ ಏನಾದರೂ ಚಿಕ್ಕ ಚಿಕ್ಕ ವಸ್ತುಗಳಿದ್ರೆ ಎಲ್ಲನೂ ಕಸ ಗುಡಿಸ್ಬಿಟ್ಟು ನೀಟಾಗಿ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಒಳಗಡೆನೇ ಇಟ್ಕೊಂಡಿರ್ತೀವಲ್ವ ಡಸ್ಟ್ಬಿನ್ನ, ಹೊರ್ಗಡೆ ಏನು ಹಾಕೋಕ್ಕೋಗೋದಿಲ್ಲ ಕಸನ, ರಾತ್ರಿ ಹೊತ್ತು ಹಾಕ್ಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಒಳಗಡೆನೇ ನೀಟಾಗಿ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಯಾಕಂದರೆ ಚಿಕ್ಕ ಮಕ್ಕಳು ಗೊತ್ತಿರಲ್ಲ ಅಲ್ವಾ, ಚಿಕ್ಕ ಚಿಕ್ಕ ವಸ್ತುನು ಬಾಯೊಳಗೆ ಹಾಕೋಬಿಡ್ತಾರೆ, ಅದೊಂದು ಭಯ. ಅದಕ್ಕೋಸ್ಕರ ನಾನು ರಾತ್ರಿ ಹೊತ್ತೇ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಫಸ್ಟು ಚಾರ್ಜರ್ ವೈರೆಲ್ಲ ಎತ್ತಿಟ್ಬಿಟ್ಟು ಮತ್ತು ಕರೆಂಟೆಲ್ಲ ಆಫ್ ಮಾಡಿದ್ದೀನ ನೋಡಿಕೊಂಡು ಮಲ್ಕೋತೀನಿ. ಆಮೇಲೆ ಏನಂತಂದರೆ ನಾವು ಅಡುಗೆ ಎಲ್ಲ ಆಯಿತು, ಎಲ್ಲ ಮುಗೀತು ಅಡುಗೆ ಕೆಲಸ ಅಂದರೆ ಫಸ್ಟು ಗ್ಯಾಸ್ನ ಆಗ ಆಫ್ ಮಾಡ್ಕೊಬಿಡಬೇಕು. ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ, ಆಫ್ ಮಾಡಿದ್ದೀನೋ ಇಲ್ವಾ ಅಂತ. ಈ ರೀತಿ ಮಾಡಿಕೊಂಡ್ರೆ ಮರ್ತ್ಕೊಬಿಟ್ಟಿರ್ತೀವಿ, ಯಾರಿಗೆ ಗೊತ್ತು ಅಲ್ವಾ, ಅಡುಗೆ ಕೆಲಸ ಮಾಡ್ತಿರ್ತೀವಿ, ಬ್ಯುಸಿ ಟೈಮಲ್ಲಿ ಮರ್ತು ಬಿಡ್ತೀವಿ. ನಾನು ಈ ರೀತಿ ನೈಟ್ ಟೈಮೇ ಎಲ್ಲನೂ ಆಫ್ ಮಾಡಿದ್ದೀಯ ಒಂದು ಸಲ ಅಂತ ಪುನಃ ನೀಟಾಗಿ ಬಂದು ಒಂದು ಸಲ ಚೆಕ್ ಮಾಡಿಬಿಟ್ಟು ನೆಕ್ಸ್ಟು ಮಲ್ಕೊಳ್ಳೋಕೆ ಹೋಗ್ತೀನಿ. ಇನ್ನು ನನ್ನ ಮಗಳು ಚಿಕ್ಕೋಳಾಗಿರೋದ್ರಿಂದ ನೆಕ್ಸ್ಟು ಸ್ಕೂಲ್ಗೆ ಮಾರ್ನಿಂಗ್ ಟೈಮ್ ಕಳಿಸ್ಬೇಕಲ್ವ, ನನ್ನ ಕೆಲಸ ಬೇಗ ಈಸಿ ಆಗಬೇಕು ಅಂತಂದರೆ ಅವಳು ಯೂನಿಫಾರ್ಮ್ ಆಗಿರ್ಬೋದು, ಬೆಳಗ್ಗೆಗೆ ಯಾವ ಯೂನಿಫಾರ್ಮ್ ಹಾಕೋ ಹೋಗ್ತಾಳೆ, ನೆಕ್ಸ್ಟು ವಾಟರ್ ಬಾಟ್ಲಿ ಮತ್ತು ಲಂಚ್ ಬಾಕ್ಸ್ ಆಗಿರ್ಬೋದು, ಇದೆಲ್ಲನೇ ನೀಟಾಗಿ ರಾತ್ರಿ ಹೊತ್ತೇ ಎಲ್ಲನೂ ಜೋಡಿಸಿ ಒಂದು ತವ ಇಟ್ಕೊಬಿಟ್ಟಿರ್ತೀನಿ. ಯಾಕಂತಂದರೆ ಒಂದೊಂದು ಸಲ ಬಾಕ್ಸ್ ಸಿಗುತ್ತೆ, ಅದ್ರ ಕ್ಯಾಪೇ ಸಿಗೋದಿಲ್ಲ, ಮತ್ತು ಬಾಟ್ಲಿ ಸಿಗುತ್ತೆ, ಒಂದು ಸಲ ಕ್ಯಾಪ್ ಸಿಗೋದಿಲ್ಲ. ಎಷ್ಟೊಂದು ಗಡಿಬಿಡಿ ಅನಿಸ್ಬಿಡುತ್ತೆ ಅಂದರೆ ಬೆಳಗ್ಗೆ ಟೈಮು ಅಷ್ಟು ಚಿಕ್ಕ ಚಿಕ್ಕ ಕೆಲಸ, ಬಟ್ ಅದರಲ್ಲೂ ತುಂಬಾ ಟೈಮ್ ಆಗ್ತಿರುತ್ತೆ. ಅದ್ರ ಮಧ್ಯೆ ಮಕ್ಕಳ ಮೇಲೆ ರೇಗಾಡ್ತಿರ್ತೀವಿ. ಅದಕ್ಕೋಸ್ಕರ ನಾನು ರಾತ್ರಿ ಹೊತ್ತೇ ಅವಳು ಸ್ಕೂಲ್ಗೆ ಹೋಗೋಕೆ ಏನೇನು ಬೇಕು, ಮತ್ತು ಸಾಕ್ಸು, ಶೂವು ಎಲ್ಲನೂ ನೀಟಾಗಿ ಒಂದು ತವು ಎತ್ತಿಟ್ಕೊಬಿಟ್ಟಿರ್ತೀನಿ. ಮತ್ತು ಟೈ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಈ ರೀತಿ ಎಲ್ಲ ರಾತ್ರಿ ಟೈಮೇ ನಾವು ಸಿಂಪಲ್ ಅನ್ಸ್ಬೋದು, ಬಟ್ ಎಷ್ಟು ಯೂಸ್ ಆಗುತ್ತೆ ಬೆಳಗ್ಗೆ ಟೈಮು ಅಂದರೆ ಒಂದಿನ ಏನಾದರೂ ಒಂದು ಟೈ ಸಿಗಲಿಲ್ಲ ಅಂದರೆ ಸ್ಕೂಲಿಗೆ ಟೈಮ್ ಆಗ್ತಿರ್ತಾ ಇರುತ್ತೆ, ಮತ್ತು ಮಕ್ಳ ಮೇಲೆ ಸುಮ್ಮನೆ ಕೂಗಾಡ್ತಿರ್ತೀವಿ. ಅದ್ರ ಬದಲು ರಾತ್ರಿ ಹೊತ್ತೇ ನಾವು ಎಲ್ಲನೂ ನೀಟಾಗಿ ಒಂತವು ಎತ್ತಿಟ್ಕೊಬಿಟ್ರೆ ಬೆಳಗ್ಗೆಗೆ ಈಸಿಯಾಗಿ ರೆಡಿ ಮಾಡಿ ಕಳಿಸ್ಬೋದು. ಈ ಥರ ಮಾಡ್ಕೋತೀನಿ ನಾನು.
ನೆಕ್ಸ್ಟ್.
ಅಷ್ಟು ಇದು ಇಂಪಾರ್ಟೆಂಟು. ನಾನು ನೈಟ್ ಹೊತ್ತೇ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ ಬೆಳಗ್ಗೆಗೆ ಏನು ಮಾಡಬೇಕು ಅಂತ. ಇದಂತೂ ಟು do list ನಾನು ಮಾಡ್ಕೊಬಿಡ್ತೀನಿ. ಒಂದು ಬೋರ್ಡ್ ಇದೆ ನಮ್ಮ ಮನೇಲೆ, ಬೋರ್ಡ್ ಮೇಲೆ ಬರ್ಕೊಬಿಡ್ತೀನಿ ನಾನು. ಬೆಳಗ್ಗೆ ಮಾರ್ನಿಂಗ್ ಟೈಮ್ ಏನು ತಿಂಡಿ ಮಾಡಬೇಕು, ಮತ್ತು ಮಗಳು ಲಂಚ್ ಬಾಕ್ಸ್ ಏನು ಮಾಡಬೇಕು ಎಲ್ಲನೂ ಒಂದು ಬರ್ದು ಇಟ್ಕೊಬಿಡ್ತೀನಿ. ಇದಂತೂ MISS ಮಾಡೋದಿಲ್ಲ. ಯಾಕಂದರೆ ಬೆಳಗ್ಗೆ ಎದ್ದು ಆ ಗಡಿ ಬಿಡಿಲಿ ಏನೇನು ಮಾಡಬೇಕು ಏನೇನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅರ್ಜೆಂಟ್ಗೆ ಅಯ್ಯೋ ಏನೋ ಒಂದು ಮಾಡಿಟ್ಬಿಡೋಣ ಅಂತ ಮಾಡಿಡೋ ಪರಿಸ್ಥಿತಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ರಾತ್ರಿ ಟೈಮೇ ಈ ರೀತಿ ಮಾಡ್ಕೋತೀನಿ. ಸಿಂಪಲ್ ಅನ್ಸ್ಬೋದು, ಬಟ್ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಸ್ಟೆಪ್ನ ನಾನು ರಾತ್ರಿ ಟೈಮು ಕಂಪಲ್ಸರಿ ಫಾಲೋ ಮಾಡ್ಕೋತೀನಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗ್ತೀನಿ. Thank you for watching.